ನಾನು ಸುಮಾರು ಐದುನೂರಕ್ಕೂ ಹೆಚ್ಚು ವಿಶೇಷ ಚೇತನರಿಗೆ ಮನೆ ಮನೆಗೆ ಹೋಗಿ, ಮನೆ ಮನೆಗೆ ನಾವು ಗಾಡಿ ಕಟ್ಕೊಂಡು ಹೋಗಿ ಬಹಳ ಪರಿಸ್ಥಿತಿ ದುಸ್ಥಿತಿ ಇರುವಂತಹ ವಿಶೇಷ ಚೇತನರಿಗೆ ನಾವು ಗುರುತಿಸಿ ನಾವು ಈ ರೇಷನ್ ಕಿಟ್ ಸುಮಾರು ಎರಡು ತಿಂಗಳಿಗೆ ಆಗೋಷ್ಟು ಸುಮ್ಮನೆ ಎರಡು ಕಿಲೋ, ಒಂದು ಕಿಲೋ, ಮೂರು ಕಿಲೋ, ನಾಲ್ಕು ಕಿಲೋ ಈ ಥರ ಕೊಟ್ಟು ಫೋಟೋ ತಗೊಳ್ಳೋ ಕೆಲಸ ನಾವು ಮಾಡಲಿಲ್ಲ. ಇಪ್ಪತ್ತೈದರಿಂದ ಮೂವತ್ತು ಕಿಲೋಕ್ಕಿಂತ ಜಾಸ್ತಿ ಇರಬೇಕು ಅದು ಕಿಟ್. ಆ ಥರ ಕಿಟ್ಗಳನ್ನು ನಾವು ಕೊಟ್ಟಿದ್ದೇವೆ. ನಮ್ಮ ಮುದುಳೆ ಸಾಹೇಬ್ರಿಗೆ ಬರ್ತದೆ, ಮತ್ತು ನಮ್ಮ ಸ್ವಾಮಿ ಸಾಹೇಬ್ರಿಗೆ ಬರ್ತದೆ. ಆ ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವಾಗ ಕೂಡ ಇನ್ನೂ ಲಾಕ್ಡೌನ್ ಸಂದರ್ಭದಲ್ಲಿ ತುಂಬಾ ಕೆಟ್ಟ ಪರಿಸ್ಥಿತಿ ಇದ್ದಾಗ ಆರು ತಿಂಗಳ ಕಾಲ ವಿಶೇಷ ಚೇತನರ ಕುಟುಂಬಕ್ಕೆ ಪ್ರತಿ ತಿಂಗಳಿನಂತೆ ಆರು ತಿಂಗಳ ಕಾಲ ಎರಡ್ ಸಾವಿರದ ಇಪ್ಪತ್ತೆರಡರ ಬರುವವರೆಗೂ ನಾನು ರೇಷನ್ ಕೊಟ್ಟಿದ್ದೀನಿ. ನನ್ನ ನಾನೇನು ಅಷ್ಟೊಂದು ಶ್ರೀಮಂತ ಅಲ್ಲ, ನಾನು ಬೇರೆ ಬೇರೆ ಕಡೆಯಿಂದ ಎಲ್ಲಿದ್ದೋ ಯಾವುದೋ ಒಂದು ಸೋರ್ಸಿಂದ ತಂದೆ ಕೊಟ್ಟಿದ್ದು. ಆದರೆ ನಾನು ಅಂಗವಿಕಲರ ಮೇಲೆ ಎಷ್ಟು ಕಾಳಜಿ ಇದೆ ಅಂತಕ್ಕಂಥ ಒಂದು ಹೇಳುವಂಥ ಪರಿಸ್ಥಿತಿ ಇವತ್ತು ನನಗೆ ಬಂದಿದೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಮತ್ತೇನಿಲ್ಲ, ಅದಕ್ಕೆ ಬಿಟ್ಟು ಬೇರೆ ಏನಿಲ್ಲ. ಆದರೆ ಅಂಥ ಸಂದರ್ಭದಲ್ಲಿ ನಾನು ಆ ಕಾಲದಲ್ಲಿ ಅನೇಕ ಜನಪ್ರತಿನಿಧಿಗಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಸರ್ ನಿಮ್ಮ ಕ್ಷೇತ್ರದಲ್ಲಿ ಇಷ್ಟು ಜನ ಇದ್ದಾರೆ, ನೀವೇ ಕೊಡು ಸರ್, ನಾವು ಲಿಸ್ಟ್ ಕೊಡ್ತೀವಿ, ನಿಮ್ಮ ಕ್ಷೇತ್ರದಲ್ಲಿ ಇಷ್ಟು ಜನ ಇದ್ದಾರೆ, ನೀವು ಕೊಡು ಸರ್, ನಾವು ಲಿಸ್ಟ್ ಕೊಡ್ತೀವಿ ಅಂತಂದಾಗ ಯಾರು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಲಿಲ್ಲ. ಯಾರ ಹೆಸರು ಹೇಳಂಗಿಲ್ಲ, ನೀವು ಬಂದಿರಿ, ನೀವು ಒಂದು ಕಿಟ್ ತಗೊಂಡು ಹೋಗಿ, ನಾವು ಬೇರೆಗೆಲ್ಲ ಕೊಡ್ಲಿಕ್ಕಾಗಲ್ಲ ಅಂತ ಕಡ ಕಡ ಖಂಡಿತವಾಗಿ ಹೇಳಿದ್ದು ಉಂಟು ನನಗೆ. ನಾನು ಆ ಕಿಟ್ ಅಲ್ಲೇ ಬಿಟ್ಟು ಬಂದಿದ್ದೀನಿ, ನಾನು ತಗೊಂಡಿಲ್ಲ, ನನಗೋಸ್ಕರ ನಾನು ಕೇಳ್ತಾ ಇಲ್ಲ, ನನಗೇನು ಸದ್ಯಕ್ಕೆ ದೇವ್ರು ಕೊಟ್ಟಿದ್ದ, ಬಟ್ ನಮ್ಮ ಸಮಾಜಕ್ಕೆ ತುಂಬ ಕಷ್ಟ ಇದೆ ಸರ್ ಅಂತ ಹೇಳಿದಾಗ ಒಪ್ಕೊಳ್ಳಿಲ್ಲ ಯಾರು. ಇಂಥ ಸಂದರ್ಭದಲ್ಲಿ ನಾವು ಎಷ್ಟೋ ಅಲ್ಲಿ ಇಲ್ಲಿ ಹೋರಾಟ ಹೋರಾಡಿ ಓಡಾಡಿ ರಾತ್ರಿ ಹಗಲು ತಿರುಗಾಡಿ ನಾವು ವಿಶೇಷ ಚೇತನರಿಗೋಸ್ಕರ ಏನೋ ಒಂದು ಮಾಡಬೇಕು ಅಂತಕ್ಕಂಥ ಒಂದು ತುಡಿತದಿಂದ ಆ ಕೆಲಸವನ್ನು ನಾವು ಮಾಡಿದ್ದೇವೆ. ಅದಕ್ಕಾಗಿ ಸಮಾಜದವರೇ, ಅಂದರೆ ವಿಕಲಚೇತನರವರೇ ಮತ್ತು ಸಮಾಜ ಚಿಂತಕರೇ, ಸಮಾಜದ ಹೋರಾಟಗಾರರೇ, ಮಠ ಮಂದಿರ ಚರ್ಚು ಮಸೀದಿ ಈ ಎಲ್ಲ ಧಾರ್ಮಿಕ ನನ್ನ ಗುರುಗಳೇ ಮತ್ತು ಹಳ್ಳಿ ಹಳ್ಳಿಯಲ್ಲಿ ಇರತಕ್ಕಂಥ ನನ್ನ ಸಾವಿರಾರು ಅಭಿಮಾನಿಗಳೇ, ಎಲ್ಲ ನನ್ನ ಸಂಗೀತ ಶಿಷ್ಯ ಬಳಗದವರೇ, ಚಿಂತಕರೇ ಮತ್ತು ಲೋ ಬೀದರ್ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಬಾಂಧವರೇ, ತಮ್ಮಲ್ಲಿ ನಾನು ಕೈ ಮುಗಿದು ತಲೆಬಾಗಿ ನಮ್ರತೆಯಿಂದ ಕೇಳಿಕೊಳ್ಳೋದೇನೆಂದರೆ, ತಾವೆಲ್ಲರೂ ಇದೊಂದು ಬಾರಿ ನನಗೆ ಆಯ್ಕೆ ಮಾಡಿ ಲೋಕಸಭಾ ಕ್ಷೇತ್ರ ಲೋಕಸಭೆಗೆ ಕಳಿಸಿ ಬೀದರ್ನ ಇತಿಹಾಸ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಬಂಧುಗಳೇ, ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ಎಂತೆಂಥವರಿಗೂ ತಾವುಗಳು ಓಟ್ ಕೊಟ್ಟಿದ್ದೀರಿ, ಎಂತೆಂಥವರಿಗೂ ಆರಿಸಿ ಕಳಿಸಿದ್ದೀರಿ. ಅದರಲ್ಲಿ ಅನೇಕರು ಸದನದಲ್ಲಿ ಹೋಗ್ಬಿಟ್ಟು ತುಟಿಕ್ ಪಿಟಿಕ್ ಅನ್ನದೆ ಹಾಗೆ ಎದ್ದು ಬಂದು ನಮ್ಮ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸದೆ ಅವರು ಹೋಗಿದ್ದಾರೆ. ಆದರೆ ನನಗೆ ನನಗೊಂದು ಸಾರಿ ತಾವು ಅವಕಾಶ ಕೊಟ್ಟು ನೋಡಿ. ಯಾಕೆಂದರೆ ದೀಪ ದೀಪದ ಕೆಳಗೆ ಕತ್ತಲಿರ್ತದೆ. ಹಾಗೆ ನಾನು ಕೂಡ ಇವನಿಗೆ ಕಾಣಲ್ಲ, ಇವನು ಏನು ಮಾಡ್ತಾನೆ, ಇದು ಎಲ್ಲ ಏನು ಸುಮ್ಮನೆ ಏನು ಇದು ಮಾಡ್ತಾನ, ಈ ಥರ ಎಲ್ಲ ಯೋಚನೆ ಮಾಡಬೇಡಿ. ನನ್ನ ಹತ್ರ ಎಬಿಲಿಟಿ ಇದೆ, ನಾನು ಮಾಡ್ತೀನಿ ಅಂತಕ್ಕಂಥ ಒಂದು ಧೈರ್ಯ, ಆತ್ಮವಿಶ್ವಾಸ ನನಗಿದೆ. ಯಾಕೆಂದರೆ ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಸಮಾಜ ಸೇವೆ ನಾನು ಮಾಡ್ತಾ ಇದ್ದೀನಿ. ಹದಿನೈದಕ್ಕಿಂತ ಹೆಚ್ಚು ಸ್ಟಾಫ್ಗಳನ್ನ ಇಟ್ಕೊಂಡು ನಾನು ಅವರಿಗೆ ಸಂಬಳ ಕೊಟ್ಟು ನಾನು ಕೆಲಸ ಮಾಡಿದ್ದೀನಿ. ಆದರೆ ಇದು ಇದು ನಾನು ಮಾಡ್ ಮಾಡಲ್ಲ ಅಂತಕ್ಕಂಥದ್ದು ಯಾವ ವಿಚಾರ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾನು ನಮ್ಮ ಬೀದರದ ಅಭಿವೃದ್ಧಿ ಮಾಡುವುದು ಮತ್ತು ನಮ್ಮ ವಿಶೇಷ ಚೇತನರಿಗಾಗಿ ದುಡಿಯೋದು ಮತ್ತು ನಮ್ಮ ಬೀದರಿಗೆ ಇರ್ತಕ್ಕಂಥ ಹಿಂದುಳಿದ ಪ್ರದೇಶ ಎಂಬ ಹಣೆಪಟ್ಟಿಯನ್ನು ಕಳಿಸುವುದು, ಕಳಚಿ ಹಾಕುವುದು, ನಮ್ಮ ಬೀದರ್ದಲ್ಲಿ ಇಲ್ಲಿ ಇರ್ತಕ್ಕಂಥ ಯುವಕರು ಬೇರೆ ಬೇರೆ ರಾಜ್ಯಗಳಿಗೆ ಮತ್ತು ಬೆಂಗಳೂರಿಗೆ ಗೂಳಿ ಹೋಗ್ತಾ ಇದ್ದಾರೆ, ಇಲ್ಲಿ ಕೆಲಸಗಳು ಕರೆಕ್ಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಅಭಿವೃದ್ಧಿ ಆಗಬೇಕಾದರೆ ಈ ಮೀಸಲಾತಿಗಳು ಅತ್ಯಗತ್ಯ. ಆದರೆ ವಿಕಲಚೇತನರಾದ ನಾವು, ವಿಕಲಚೇತನರಾದ ನಮ್ಮನ್ನು ಮಾತ್ರ ಮರೆತು ಮೂಲೆ ಗುಂಪು ಮಾಡಿದೆ ಈ ನಮ್ಮ ಭಾರತ ದೇಶದ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ನಮಗೂ ಕೂಡ ಅನೇಕ ಸಮಸ್ಯೆಗಳಿದೆ. ನಾವು ನಮ್ಮ ಭಾರತ ದೇಶದಲ್ಲಿ ಎರಡು ಸಾವಿರದ ಹನ್ನೊಂದನೇ ಜನಗಣತಿಯ ಪ್ರಕಾರ ಮೂರು ಕೋಟಿಗಿಂತ ಹೆಚ್ಚು ವಿಶೇಷ ಚೇತನರು ಇದ್ದಾರೆ ಅಂತ ಅವಾಗಿನ ಒಂದು ಜನಗಣತಿ ಹೇಳ್ತಾ ಇತ್ತು. ಆದರೆ ಇವಾಗ ನೋಡಿ ನಾವು ನೋಡ್ಬೇಕಾದ್ರೆ ಸುಮಾರು ಹೆಚ್ಚಾಗಿದ್ದಾರೆ ಇವಾಗ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದಲ್ಲಿ ಒಂದು ಯಾವುದೇ ಒಂದು ಸಮುದಾಯ ತಗೊಂಡ್ರೆ ಹದಿನೈದು ಕೋಟಿ, ಹತ್ತು ಕೋಟಿ, ಇಪ್ಪತ್ತು ಕೋಟಿ ಈ ತರ ಇದೆ. ಅವರಿಗೆ ಅನೇಕ ರಾಜಕೀಯ ಅವಕಾಶಗಳಿದೆ. ಆದರೆ ನಮ್ಮ ವಿಶೇಷ ಚೇತನರಿಗೆ ರಾಜಕೀಯ ಅವಕಾಶ ಇಲ್ಲಿವರೆಗೆ ಯಾವುದೇ ಪಕ್ಷ ಆಗಲಿ ಯಾವುದೇ ಸರ್ಕಾರವಾಗಲಿ ಕೊಟ್ಟಿಲ್ಲ. ಅನೇಕ ದಿನಗಳಿಂದ ನಮಗೂ ಕೂಡ ರಿಸರ್ವೇಶನ್ ಕೊಡ್ರಿ ಅಂತಕ್ಕಂಥ ಬೇಡಿಕೆ ಇಟ್ಟರೂ ಕೂಡ ಯಾವುದಕ್ಕೂ ಸೊಪ್ಪು ಹಾಕ್ತಾ ಇರ್ತಕ್ಕಂಥ ಇಂಥ ಒಂದು ಸರ್ಕಾರಗಳು ಪಕ್ಷಗಳ ಪಕ್ಷಗಳಿದ್ದಾವೆ. ಇದರಿಂದ ನಮ್ಮ ಭಾರತ ದೇಶ ಅಭಿವೃದ್ಧಿ ಆಗ್ತಾ ಇಲ್ಲ. ಏನಂದ್ರೆ ಒಂದು ದೇಶ ಅಭಿವೃದ್ಧಿ ಆಗಬೇಕಾದರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಅವನು ಅಭಿವೃದ್ಧಿ ಆಗಬೇಕು, ಪ್ರಗತಿ ಹೊಂದಬೇಕು. ಅವಾಗ ಮಾತ್ರ ಯಾವುದೇ ದೇಶ ಅಭಿವೃದ್ಧಿಯಾದ ದೇಶ ಎಂದು ಕರೆಸಿಕೊಳ್ಳುತ್ತದೆ. ನಮ್ಮ ಭಾರತ ದೇಶದಲ್ಲಿ ಆ ಥರ ವ್ಯವಸ್ಥೆ ಇನ್ನೂ ಬಂದಿಲ್ಲ. ಬೇರೆ ಬೇರೆ ದೇಶಗಳಲ್ಲಿ ಅನೇಕ ವಿಕಲಚೇತನರು ಒಳ್ಳೆ ಒಳ್ಳೆ ಹುದ್ದೆಯಲ್ಲಿ ಉಳಿದುಕೊಂಡು ಉತ್ತಮವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಹೇಳಬೇಕಾದರೆ ಅಮೆರಿಕದಲ್ಲಿ ಗವರ್ನರ್ ಆಗಿದ್ದಾರೆ, ಸದ ಸಂಸತ್ ಸದಸ್ಯರಾಗಿದ್ದಾರೆ, ಮಿನಿಸ್ಟರ್ಗಳಾಗಿದ್ದಾರೆ. ಜರ್ಮನಿಯಲ್ಲಿ, ಫ್ರಾನ್ಸಲ್ಲಿ ಮತ್ತು ಯು ಕೆಗಳಲ್ಲಿ ಇಲ್ಲೂ ಕೂಡ ಮಂತ್ರಿ ಪದವಿಯನ್ನು ಪಡೆದುಕೊಂಡು ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಕಾಲಘಟ್ಟದಲ್ಲಿ ಇಂಡೋನೇಷ್ಯಾ ಇಂಡೋನೇಷ್ಯಾದ ಒಂದು ದೇಶ ಇದೆಯಲ್ಲ, ಆ ದೇಶದ ರಾಷ್ಟ್ರಪತಿ ಕೂಡ ಒಬ್ಬ ದೃಷ್ಟಿಹೀನ, ಕಣ್ಣು ಕಾಣದೇ ಇರ್ತಕ್ಕಂಥ ವ್ಯಕ್ತಿ ರಾಷ್ಟ್ರಪತಿಯಾಗಿದ್ದು ಇದು ಇತಿಹಾಸ.
ಆದರೆ ನಮ್ಮ ಭಾರತ ದೇಶದ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಒಬ್ಬ ವಿಕಲಚೇತನ ವ್ಯಕ್ತಿ ಸಾಮಾನ್ಯ ಗ್ರಾಮ ಪಂಚಾಯಿತಿಯ ಮೆಂಬರ್ ಆಗ್ಲಿಕ್ಕೂ ಕೂಡ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ. ಯಾಕೆಂದರೆ ಜನರಲ್ಲಿ ಜಾಗೃತಿ ಇಲ್ಲ, ಸರ್ಕಾರಗಳಿಗೆ ಮನಸ್ಸಿಲ್ಲ ಮತ್ತು ಪಕ್ಷಗಳಿಗೆ ಅವರು ಅವರಂತೂ ಕೇರ್ ಕೇರ್ ಮಾಡೋದಿಲ್ಲ. ಅವರೇನು ತಿಳ್ಕೊಂಡಿದ್ದಾರೆ, ಇವರೇ ಇವರಿಗೆಲ್ಲ ನಾವು ಇವರೆಲ್ಲ ನಮ್ಮ ವೋಟರ್ಸ್ ವೋಟ್ ಬ್ಯಾಂಕ್ಗಳಲ್ಲ, ಇವ್ರಿಗೆ ನಾವು ಯಾವುದೇ ರೀತಿಯಿಂದ ನಾವು ವೋಟ್ಸ್ಗಳು ಹಾಕೋ ಹಾಕೊಳ್ಬಹುದು ಅಂತಕ್ಕಂಥ ಒಂದು ಇದರಲ್ಲಿದ್ದಾರೆ ಅವರು. ನಮಗೂ ಕೂಡ ಅನೇಕ ಸಮಸ್ಯೆಗಳಿವೆ, ಬಹಳಷ್ಟು ಸಮಸ್ಯೆಗಳಿವೆ. ನಮಗೆ ಏನೇನು ಎಂತೆಂಥ ಚಿಕ್ಕ ಚಿಕ್ಕ ಸಮಸ್ಯೆಗಳು ಕೂಡ ಅವು ದೊಡ್ಡ ದೊಡ್ಡದಾಗಿ ನಮಗೆ ಗೋಚರ ಆಗ್ತವೆ.